Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधाश्राविणं तेक्तमप्यप्रियन्तं तरुं कल्पवृक्षाधिकं साधयन्तम्
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ನೀನು ನನ್ನ ವೇದಾಂತವನ್ನು ಪ್ರಚಾರ ಮಾಡಲು ಶಕ್ತಿ ಮತ್ತು ಜ್ಞಾನ ಬರಲು ಮತ್ತು ನನ್ನ ಕೃತಿಗಳನ್ನು ಪ್ರಕಟಣೆ ಮಾಡಲು ನನ್ನಲ್ಲಿ ಪ್ರಾರ್ಥಿಸು. ನನ್ನ ವೇದಾಂತ ತತ್ವಗಳನ್ನು ತಿಳಿಯುವುದು ಕಷ್ಟಕರ. ಸಾಧನೆ ಮಾಡು. ತೆಂಗಿನಕಾಯಿಯು ಬಲಿಯದಿದ್ದರೆ ಅದರ ತಿರುಳನ್ನು ಬೇರೆ ಮಾಡಲು ಸಾಧ್ಯವಿಲ್ಲ. ಅದೇ ಪೂರಾ ಹಣ್ಣಾದರೆ ಬೇರೆ ಮಾಡಲು ಸಾಧ್ಯ. ಅದರಂತೆ ನಿನ್ನ ಮನಸ್ಸನ್ನು ಇಂದ್ರಿಯಗಳ ಆಸೆಯಿಂದ ಬಿಡಿಸಲಾಗದು. ನಿನ್ನ ಆಧ್ಯಾತ್ಮಿಕ ಆಸೆ ಪೂರಾ ಪಕ್ವವಾದಾಗ ನೀನು ನಿನ್ನ ಇಂದ್ರಿಯ ಚಾಪಲ್ಯಗಳನ್ನು ಬದಿಗಿಟ್ಟು ದೈವಿಕ ಜ್ಞಾನವನ್ನು ನನ್ನ ಉಪದೇಶಗಳನ್ನು ಪಾಲಿಸುವವರೆಲ್ಲರಿಗೂ ನೀಡಬಹುದು. ನಾನು ಕಠಿಣ ತಪಸ್ಸು ಮತ್ತು ಧಾರ್ಮಿಕ ಮುಸುಕುಗಳಿಗೆ ಸಂತುಷ್ಟನಾಗಲಾರೆ. ನಿಜವಾದ ತೃಪ್ತಿ ಪ್ರೇಮವನ್ನು ಅಭ್ಯಾಸ ಮಾಡುತ್ತಾ ನನ್ನನ್ನು ಆರಾಧಿಸು. ನಿಸ್ವಾರ್ಥತೆ ನನ್ನ ಹತ್ತಿರ ಬರುತ್ತದೆ. ಆ ಬ್ರಹ್ಮಾಂಡವೆಲ್ಲವೂ ಪರಮಾತ್ಮನ ಸೃಷ್ಟಿಯ ಎಲ್ಲ ವಸ್ತುಗಳಿರುವ ಈ ಜೀವಂತ ಶಕ್ತಿ. ಇದನ್ನರಿಯದೆ ನೀನು ದೇವರೆಲ್ಲಿ ಇದ್ದಾನೆ ಎಂಬ ತಪ್ಪು ತಿಳುವಳಿಕೆಯಲ್ಲಿರುವೆ. ಆದ್ದರಿಂದ ನೀವೆಲ್ಲರೂ ಇತರರನ್ನು ಪ್ರೀತಿಸಲಾರಿರಿ. ನೀವು ನಿಮ್ಮಲ್ಲಿ ದ್ವೇಷ ಬೆಳೆಸುತ್ತಿದ್ದೀರಿ. ನನ್ನ ಉಪದೇಶದಲ್ಲಿ ಅನೇಕ ಸಾರವಿದೆ. ನಿಮ್ಮಲ್ಲಿ ಅನೇಕರು ಅರ್ಥ ಮಾಡಿಕೊಳ್ಳಲಾರಿರಿ. ಹಂದಿಯು ಹೇಗೆ ಮಲದಲ್ಲಿಯೇ ಬಿದ್ದು ಹೊರಳಾಡುತ್ತದೆ ಎಂಬುದನ್ನು ನೋಡುತ್ತಿದ್ದೀರಿ. ಇದೇ ರೀತಿ ಇದೇ ರೀತಿ ನಿಮ್ಮ ನಡತೆಯೂ ಸಹ. ನನ್ನ ವೇದಾಂತವನ್ನು ಪ್ರಚಾರ ಮಾಡಲು ದಾರಿ ಹುಡುಕು. ಈ ಉದ್ದೇಶ ನಿನಗೆ ಫಲ ಕೊಡುತ್ತದೆ. ಬಲವಾದ ತಾಳ್ಮೆ ಮತ್ತು ಸಕಾಲವಾದ ಪ್ರಯತ್ನ ಮಾಡುವವನಿಗೆ ಜಯ ಸಿದ್ಧಿ. ನನ್ನ ವೇದಾಂತವನ್ನು ಪ್ರಚಾರ ಮಾಡುತ್ತಾ ಉನ್ನತವಾದ ಉತ್ಕೃಷ್ಟವಾದ ಧ್ಯೇಯವನ್ನು ಜೀವನದಲ್ಲಿ ಬೆಳೆಸಿಕೊಳ್ಳಿರಿ. ಮಾನವನಾಗಿ ನೀನು ಸಾಧನೆ ಮಾಡು. ನನ್ನ ಸಂದೇಶಗಳಲ್ಲಿರುವುದನ್ನು ತಿಳಿಯದೆ ಒಂದು ಮಾತೂ ಸಹ ಆಡಬೇಡ. ಸಮಯ ಬಂದಾಗ ಧಾವಿಸು. ಪ್ರತಿಯೊಂದು ಆತ್ಮದಲ್ಲಿಯೂ ದೇವರಿದ್ದಾನೆ. ನೀನು ಇನ್ನೊಬ್ಬರಿಗೆ ನಮಸ್ಕಾರ ಮಾಡುವಾಗ ಅದು ಅವನ ದೇಹಕ್ಕೆ ತೋರುವ ಗೌರವವಲ್ಲ, ಅವನಲ್ಲಿರುವ ದೇವರಿಗೆ ತೋರುವ ಗೌರವ. ನೀನು ಧ್ಯೇಯ ಸಾಧನೆ ಮಾಡುತ್ತಿರುವಾಗ ಕೆಲವರು ಹಾಸ್ಯ ಮಾಡುವರು, ಕೆಲವರು ಮೂದಲಿಸುವರು, ಅನೇಕ ತೊಂದರೆಗಳು ಬರಬಹುದು. ಅದನ್ನು ತುಳಿದು ಧೈರ್ಯವಂತನಾಗು. ನಿನಗೆ ವಹಿಸಿರುವ ಕಾರ್ಯವನ್ನು ಮಾಡಲು ಮುಂದಾಗು. ನಿನಗೆ ಜಯ ಸಿದ್ಧ. ಜೈ ಸಾಯಿರಾಮ್.